ನಮಸ್ಕಾರ. ಈ ದಿವಸ ಸಂವಿಧಾನ ಜಾಗೃತಿ ಜಾಥಾ ಕರ್ನಾಟಕದ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಅಂತ ಹೇಳಬಹುದು ನಾವಿದು. ಯಾಕಂದ್ರೆ ನಮ್ಮ ದೇಶ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವಂತಹ ದೇಶ. ಅದರ ಜೊತೆಗೆ ಅತ್ಯಂತ ದೊಡ್ಡ ಸಂವಿಧಾನವನ್ನು ಸಹ ಹೊಂದಿರುವಂತಹ ದೇಶ. ಇವತ್ತು ಸಂವಿಧಾನ ಇರೋದರಿಂದ ನಾವು ಯಾವುದೇ ಒಂದು ಭಯವಿಲ್ಲದೆ ನಿರ್ಭೀತರಾಗಿ ಇವತ್ತು ನಾವು ನಿಲ್ತಿದ್ದೇವೆ. ನಮ್ಮ ಹಕ್ಕುಗಳನ್ನು ನಾವು ಕೇಳ್ತಾ ಇದೀವಿ ಅಂದರೆ ಅದು ನಮ್ಮ ಸಂವಿಧಾನ ನೀಡಿರುವಂತಹ ಒಂದು ದೊಡ್ಡ ಕರ್ತವ್ಯದ ಅಂತ ಹೇಳ್ಬೋದು ನಾವು. ಮುಖ್ಯವಾಗಿ ನಮ್ಗೆ ಗೊತ್ತಿದೆ, ಸಂವಿಧಾನ ನಮಗೆ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ, ಮೂಲಭೂತ ಕರ್ತವ್ಯಗಳನ್ನ ಕೊಟ್ಟಿದೆ. ಅದರಲ್ಲಿ ಇತ್ತೀಚೆಗೆ ಏನು ಆಸ್ತಿ ಹಕ್ಕಿತ್ತೋ ಅದನ್ನ ತೆಗೆದಿದ್ದಾರೆ. ತಾವೆಲ್ಲರೂ ಅದರ ಉದ್ದೇಶವನ್ನ ಯಾಕಂದ್ರೆ ತಿಳ್ಕೋಬೇಕು. ಇತ್ತೀಚೆಗೆ ಅನೇಕ ಊರುಗಳಲ್ಲಿ ದಾರಿಗಳಿಗೆ ಅಡ್ಡ ಹಾಕೋದಂತ ಕೆಲಸ ಆಗ್ತಾ ಇದೆ. ಅದನ್ನ ತೆರವುಗೊಳಿಸ್ಬೇಕಂತಾನೆ ಇದು ಮುಖ್ಯ ಉದ್ದೇಶವಾಗಿ ಆ ಆಸ್ತಿ ಹಕ್ಕು ಏನಿತ್ತು ಅದನ್ನ ತೆಗೆದಿರೋ ಉದ್ದೇಶ. ಅದು ಸಾರ್ವಜನಿಕರಿಗೆ ಯಾವುದು ಒಳ್ಳೇದಾಗುತ್ತೋ ಅಂತಹದಕ್ಕೆ ನಾವು ಮೊದಲ ಆದ್ಯತೆ ನೀಡಬೇಕಂತೇಳಿ ನಮ್ಮ ಸಂವಿಧಾನದಲ್ಲಿ ಆ ಹಕ್ಕನ್ನು ತೆಗೆದು ಈಗ ಆರು ಹಕ್ಕುಗಳಿದ್ದಾವೆ. ದಯವಿಟ್ಟು ತಾವು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ. ಒಂದು ನಮ್ಮ ಕರ್ನಾಟಕ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾ ಏನು ಹಮ್ಮಿಕೊಂಡಿದೆ, ಅದರ ಮಹತ್ವ ನಾವೆಲ್ಲರೂ ಸಹ ಪಡ್ಕೋಬೇಕು. ಸಂವಿಧಾನದ ಬಗ್ಗೆ ಮತ್ತಷ್ಟು ತಾವು ತಿಳ್ಕೊಂಡಾಗ ಪ್ರಜಾಪ್ರಭುತ್ವದಲ್ಲಿ ಸದೃಢ ಪ್ರಜೆಗಳಾಗಿ ಹೊರಹೊಮ್ಮಕ್ಕೆ ಆಗುತ್ತೆ. ಈಗ ಸಮಯ ಅಭಾವವಿದೆ, ದಯವಿಟ್ಟು.